ಇಲ್ಲಿ ನಮ್ದು ಗದಗಿನ ಹುಡುಗ ನ- ಮೌನೇಶ್ ಅಂತ ಈ ಸಿನಿಮಾದ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇದು ಆಕ್ಚುಲಿ ಗದಗಿನ ಸಿನಿಮಾ ಅಂತಾನೆ ಹೇಳ್ಬೇಕು. ಆ, ಆ, ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ, ಈ ಟೀನೇಜ್ ಮನಸ್ಥಿತಿಗಳ ಬಗ್ಗೆ ನಾವು ಈ ಸಿನಿಮಾದಲ್ಲಿ ಹೇಳಕ್ ಹೇಳಕ್ ಹೋಗ್ತೀವಿ. ಆ, ಆ, ಅಂದ್ರೆ ಆ ಹತ್ತನೇ ಕ್ಲಾಸ್ ಹುಡುಗರ ಒಂದು ಕಥೆ ಇದು, ಆ, ಹೆಬ್ಬುಲಿ ಕಟ್. ಅಂದ್ರೆ ಆ, ಸುದೀಪ್ ಸರ್ ಎರಡ್ ಸಾವಿರ ಹದಿನೇಳರಲ್ಲಿ ಸುದೀಪ್ ಸರ್ದು ಒಂದು ಸಿನಿಮಾ ರಿಲೀಸ್ ಆಗುತ್ತೆ, ಹೆಬ್ಬುಲಿ ಸಿನಿಮಾ. ಹೆಬ್ಬುಲಿ ಸಿನಿಮಾ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಬ್ಬುಲಿ ಸಿನಿಮಾದಲ್ಲಿ ಒಂದು ಹೇರ್ ಕಟ್ ಬರುತ್ತೆ. ಆ ಹೇರ್ ಕಟ್ ತುಂಬಾ ಟ್ರೆಂಡಿಂಗ್ ಆಗುತ್ತೆ ಉತ್ತರ ಕರ್ನಾಟಕದಲ್ಲಿ. ಆ ಟ್ರೆಂಡಿಂಗ್ ಆದದ್ದು ಅಂದ್ರೆ ಆ ಆ ಹೇರ್ ಕಟ್ ನ ಮಾಡಿಸ್ಕೊಳ್ಳೋಕೆ ಹುಡುಗರು ತುಂಬಾ ಆ, ಹಿಂದೆ ಮುಂದೆ ನಾ ಮುಂದೆ ತಾ ಮುಂದೆ ಅಂತ ಹೋಗ್ತಾರ. ಆ ಆ ಒಂದು ಇನ್ಸಿಡೆಂಟ್ ಆಧಾರಿತವಾಗಿ ನಾವು ಒಂದು ಸಣ್ಣ ಕಾಮಿಕ್ ಸ್ಟೈಲ್ ಅಲ್ಲಿ ಒಂದು ಸಿನಿಮಾನ ಹೆಂಗ್ ಹೇಳ್ಬೋದು ಅನ್ನೋದನ್ನ ನಾವು ಹೆಬ್ಬುಲಿ ಕಟ್ ಸಿನಿಮಾ ಮೂಲಕ. ಸೊ ಅಂದ್ರೆ ಆ ಟೀನೇಜ್ ಆಕರ್ಷಣೆಗಳು, ಆ ಟೀನೇಜ್ ವಯಸ್ಸಿನಲ್ಲಿ ಏನೇನ್ ಆಗುತ್ತಾ ಅನ್ನೋದು ಈ ಸಿನಿಮಾದ ಮೇಜರ್ ಆಗಿ ಕಥಾವಸ್ತು. ಸೊ ಕೊನೆಗೆ ಒಂದು ಸೋಷಿಯಲ್ ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ಸೊ ಒಂದು ಇಡೀ ಈ ಹೆಬ್ಬುಲಿ ಕಟ್ ಸಿನಿಮಾ ಎರಡು ತಾಸುಗಳು ನಿಮ್ಗೆ ತುಂಬಾ ಎಂಗೇಜಿಂಗ್ ಮಾಡುತ್ತೆ ಆಡಿಯನ್ಸ್. ಅಂದ್ರೆ ಇದು ಆರ್ಟ್ ಸಿನಿಮಾ ಅಲ್ಲ, ಸೊ ಇದು ಕಮರ್ಷಿಯಲ್ ಆಗಿ ಏನೇನು ಒಂದು ಸಿನಿಮಾಕ್ಕೆ ಒಬ್ಬ ಆಡಿಯನ್ಸ್ ನ ಮನರಂಜನೆ ಮಾಡಕ್ಕೆ ಏನೇನು ಅಂಶಗಳು ಬೇಕು, ಎಲ್ಲಾ ಅಂಶಗಳನ್ನ ನಾವು ಹೆಬ್ಬುಲಿ ಕಟ್ ಸಿನಿಮಾದಲ್ಲಿ ಅಡಾಪ್ಟ್ ಮಾಡಿಕೊಂಡು ಈ ಸಿನಿಮಾದನ್ನ ರೆಡಿ ಮಾಡಿದ್ವಿ. ಇದೇ ಮೇ ಇಪ್ಪತ್ತ್ ಮೂರಕ್ಕ ಸಿನಿಮಾ ರಿಲೀಸ್ ಆಗ್ತಿದೆ ರಾಜ್ಯದಾದ್ಯಂತ. ಅದು ಗದಗಿಗೆ ಮೇನ್ ಮೇಜರ್ ಆಗಿ ಗದಗಲ್ಲಿ ರಿಲೀಸ್ ಮಾಡ್ತೀವಿ ಥಿಯೇಟರ್ ಅಲ್ಲಿ. ಎಸ್ಪೆಷಲಿ ಸಿನಿಮಾ ಆಸಕ್ತರು, ಗದಗಿನ ಸಿನಿಮಾ ಆಸಕ್ತರು ಇಲ್ಲಿನ ಪ್ರತಿಭೆಗಳನ್ನ ಬೆಳೆಸುವ ಬೆಳೆಸಬೇಕಾಗಿ ನಾನು ವಿನಂತಿ ಮಾಡ್ತಿದ್ದೀನಿ. ಜೊತೆಗೆ ಇನ್ನೊಂದೇನಾಗುತ್ತಂದ್ರೆ, ಈ- ಈ ಸಿನಿಮಾ ಆಕ್ಚುಲಿ ಅಂದ್ರೆ ಗದಗಿನ ಕೆಲವು ಟೆಕ್ನಿಷಿಯನ್ಸ್ ನಮ್ಮ ಸಿನಿಮಾದ ಮೇಜರ್ ಆಗಿರೋರು. ಸೊ ಅದೊಂದು ನಾನು ಹೇಳ್ಬೇಕಾಗಿರೋದು. ಆ, ಈ ಮೌನೇಶ್ ಅವರು ಇಲ್ಲೇ ಕಲ್ತಿರೋದು, ಆ, ನಟರಂಗ ಸಂಸ್ಥೆಯಲ್ಲೇ ಇಲ್ಲೇ ಐದು ವರ್ಷಗಳ ಕಾಲ ಥಿಯೇಟರ್ ಆಗಿ ಥಿಯೇಟರ್ ಮಾಡಿ ಆಮೇಲೆ ಸಿನಿಮಾಕ್ಕೆ ಬಂದಿರೋದು. ಸೊ ನಟನೆಯಲ್ಲಿ ತುಂಬಾ ಎಲ್ಲ ಪಳಗಿದವ್ರನ್ನೇ ನಾವು ಈ ಸಿನಿಮಾದಲ್ಲಿ ಹಾಕೊಂಡು ಸಿನಿಮಾ ಮಾಡಿರೋದು. ಜೊತೆಗೆ ಈ ಸಿನಿಮಾ ಆಲ್ರೆಡಿ ಎಲ್ಲರೂ ಅಂದ್ರೆ ಧನಂಜಯ್ ಆಗ್ಲಿ, ನೀನಾಸಂ ಸತೀಶ್ ಆಗ್ಲಿ, ಅಂದ್ರೆ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿರೋದು ನೀನಾಸಂ ಸತೀಶ್ ಅವರು. ಈ ಸಿನಿಮಾನ ನೋಡಿ ಇಷ್ಟಪಟ್ಟು ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾ ಜೊತೆ ನಾನು ನಿಲ್ಬೇಕು, ಆ ಸಿನಿಮಾ ಜೊತೆ ಇಂಥ ಸಿನಿಮಾ ಜೊತೆ ನಾನು ನಿಲ್ಲಲ್ಲ ಅಂದ್ರೆ ಹೊಸ ತಂಡಕ್ಕೆ ನಾನು ಪ್ರೋತ್ಸಾಹ ಮಾಡ್ದಂಗೆ ಆಗಲ್ಲ ಅನ್ನೋ ಕಾರಣಕ್ಕೆ ಅವರು ನಮ್ಮ ಜೊತೆ ನಿಂತ್ಕೊಂಡು ಈ ಸಿನಿಮಾನ ಮುಂದೆ ತಗೊಂಡು ಹೋಗ್ತಿದ್ದಾರೆ. ಜೊತೆಗೆ ಧನಂಜಯ್ ಅಂತ ನಟರು, ಆ, ಮತ್ತೆ ಏನು ನವೀನ್ ಶಂಕರ್ ಅಂತವರು ಈ ಸಿನಿಮಾನ ನೋಡಿ ಮೆಚ್ಕೊಂಡು ಈ ಸಿನಿಮಾ ಸಿನಿಮಾ ಜೊತೆ ನಾವೇ ಇರ್ತೀವಿ ಅಂತ ಹೇಳಿದಾರೆ. ಸೊ ಅದೇ ಈ ಮ್- ಮೇ ಹದಿಮೂರಕ್ಕೆ ನಾವು ಟ್ರೇಲರ್ ಲಾಂಚ್ ಮಾಡ್ತಿದ್ವಿ ಬೆಂಗಳೂರಲ್ಲಿ. ಇದಕ್ಕೆ ಮೇನ್ ಆಕ್ಟರ್ಗಳೆಲ್ಲ ಬರ್ತಿದಾರೆ ಟ್ರೇಲರ್ ಲಾಂಚ್ಗೆ. ಸೊ ಇಷ್ಟು. ಸೊ ಇದಕ್ಕೆ ಮುಂಚೆ ಇವರು ನಾನು ಹೇಳ್ತಕ್ಕಂಥದ್ದು ಇಷ್ಟು ವಿಷಯ ಇರುತ್ತೆ. ನಮ್ಮ ಮೌನೇಶ್ ಅವರು ಇಲ್ಲಿಯವರೇ, ಇವ್ರದ್ದು ಒಂದು ಎರಡು ಮಾತು.